ನಾನು ಹೇಳ್ತಿರೋದು ಇಷ್ಟೇ, ಈ ಜನಿವಾರವನ್ನು ಮುಟ್ಟುವ ಹಕ್ಕು ಯಾರಿಗೂ ಇಲ್ಲ.
ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೇನೆ, ಧರ್ಮ ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ, ನಮ್ಮ ಸರ್ಕಾರದ ಕರ್ತವ್ಯ, ನಾವು ಅದನ್ನ ಮಾಡಿಯೇ ಮಾಡ್ತೇವೆ ಅನ್ನುವಂಥ.
ಜನಿವಾರವನ್ನು ತೆಗಿಬೇಕು ಅನ್ನೋ ಒಂದು ಅಧಿಕಾರಿ ಹೇಳಿರುವಂಥದ್ದು.
ಹಿಜಾಬ್ ವಿಚಾರ, ತಾಳಿ ವಿಚಾರ, ಜನಿವಾರ ವಿಚಾರ, ಓಕೆ, ಇನ್ನೂ ಹಲವು ವಿಚಾರಗಳು ಬಂತು. ಒಂದು ಮುಸ್ಲಿಂ ಸಮುದಾಯವನ್ನ ಅತ್ಯಂತ ತೀಕ್ಷ್ಣವಾಗಿ, ರೂಕ್ಷವಾಗಿ ಅಟ್ಯಾಕ್ ಮಾಡಿದಂತಹ ಸಂದರ್ಭ ಕೂಡ ಇದೆ. ಬೀದರ್ನಲ್ಲಿ ಸಿಇಟಿ ಪರೀಕ್ಷೆ ಬರೆಯೋಕೆ ಬಂದಂತಹ ವಿದ್ಯಾರ್ಥಿಯ ಜನಿವಾರವನ್ನ ತೆಗೆಸಿದ ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಗಳು ಮತ್ತು ವಿರೋಧ ಪಕ್ಷಗಳಿರ್ಬೋದು ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಿರ್ಬೋದು, ಸಂಘಟನೆಗಳಿರ್ಬೋದು, ವಿದ್ವಾಂಸರಿರ್ಬೋದು, ಎಲ್ಲರೂ ಒಂದಾಗಿ ಧ್ವನಿ ಎತ್ತಾ ಇದ್ದಾರೆ. ಜನಿವಾರ ತೆಗೆಸಿದ್ದು ಮಹಾ ಅಪರಾಧ, ದೇಶದ್ರೋಹ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅಂದ್ರೆ ಎಸ್, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುತ್ತೆ ನಿಜವಾಗ್ಲು. ಯಾವುದೇ ಅಂದ್ರೆ ಶಿಕ್ಷಣ ಅನ್ನೋದು ನಾವು ಬರೀ ಶಿಕ್ಷಣದ ಪಾತ್ರ ಮಾತ್ರ ಅಲ್ಲ, ಅಂದ್ರೆ ಇದರಲ್ಲಿ ನಮ್ಮ ಧಾರ್ಮಿಕತೆ ಕೂಡ ಒಂದಾಗಿದ್ರೆ ಒಂದು ನೋಡೋಕೆ ಒಂದು ಅಚ್ಚುಮೆಚ್ಚು, ಸ್ವಲ್ಪ ಖುಷಿ ಅಲ್ವಾ? ಎಲ್ರಿಗೂ ತಮ್ಮ ಧಾರ್ಮಿಕತೆ ಮೇಲೆ ಅಷ್ಟೊಂದು ಏನು ನಿಷ್ಠೆ ಇರುತ್ತೆ. ಅದನ್ನ ಕೆಲವರು ಆಚರಿಸ್ತಾರೆ, ಕೆಲವರು ಆಚರಿಸೋದಿಲ್ಲ. ಆದರೆ ಇದೆಲ್ಲ ಇಲ್ಲಿನ ಪ್ರಮುಖ ಪ್ರಶ್ನೆ. ಇವತ್ತು ಜನಿವಾರದ ಪ್ರಶ್ನೆ ಬಂತು, ಪ್ರಕರಣ ಆಯಿತು. ಇದಕ್ಕೂ ಮೊದಲು ಏನು ತಾಳಿ ವಿಚಾರ ಬಂದಿತ್ತು. ತಾಳಿ ಗೊತ್ತಾಯ್ತಲ್ಲ, ಕರಿಮಣಿ, ಮದುವೆ ಆದ ನಂತರ ಕಟ್ಟಿಕೊಳ್ಳುವಂತಹ ಕರಿಮಣಿ ವಿಚಾರ. ಅದಕ್ಕೂ ಮೊದಲು ಹಿಜಾಬ್ ವಿಚಾರ ಬಂದಿತ್ತು. ಎಲ್ಲವೂ ಧಾರ್ಮಿಕ ಆಚರಣೆಗಳು. ಜನಿವಾರ ತೆಗೆಸಿದ್ದು ತಪ್ಪು, ತಾಳಿ ತೆಗೆಸಿದ್ದು ತಪ್ಪು, ಹಿಜಾಬ್ ತೆಗೆಸಿದ್ದು ತಪ್ಪು ಅಲ್ವಾ? ಎಲ್ಲವೂ ತಪ್ಪೆ. ಆದರೆ ಇಲ್ಲಿ ತಾಳಿ ತೆಗೆಸಿದ ಆ ಒಂದು ಮಹಿಳೆಗೆ ಪ್ರಶ್ನೆ ಮಾಡಲು ಯಾವ ಸಂಘ ಸಂಸ್ಥೆಗಳು ಇಲ್ಲ, ಯಾವ ಸರ್ಕಾರಗಳು ಇಲ್ಲ, ವಿರೋಧ ಪಕ್ಷವೂ ಇಲ್ಲ. ಹಿಜಾಬ್ ವಿಚಾರದಲ್ಲಿ ಮಾತಾಡೋಕೆ ಯಾವ ಪಕ್ಷಗಳು ಮುಂದೆ ಬಂದಿಲ್ಲ, ಯಾವ ಏನು ವಿರೋಧ ಪಕ್ಷಗಳು ಇರಲಿಲ್ಲ, ಯಾರೂ ಇರಲಿಲ್ಲ. ಎಲ್ಲವೂ ಅದನ್ನ ಬೆಂಬಲಿಸ್ತಾ ಹೋದ್ವು. ಆದರೆ ಜನಿವಾರ ವಿಚಾರಕ್ಕೆ ಮಾತ್ರ ಯಾಕೆ ಇಷ್ಟೊಂದು ಗೌರವ ಎನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಶ್ನೆ ಹೇಳ್ತಾ ಇದೆ. ಪ್ರಶ್ನೆ ಕೇಳ್ತಾ ಇರೋರು ಇದೇ ಸರ್ಕಾರದವರು, ಇದೇ ವಿರೋಧ ಪಕ್ಷದವರು, ಇದೇ ಸಂಘ ಸಂಸ್ಥೆಗಳು. ಅಂದ್ರೆ ಒಂದು ಸಮುದಾಯದ ಜನರಿಗೆ ಮಾತ್ರ ಯಾಕೆ ಇಷ್ಟೊಂದು ಏನು ಇಂಪಾರ್ಟೆನ್ಸ್ ಅನ್ನ ನೀವು ಕೊಡ್ತಾ ಇದ್ದೀರಾ? ಓಕೆ, ತಾಳಿ ಎನ್ನುವ ತಾಳಿ ಕಟ್ಟುವುದು ಶೂದ್ರರು ಮಾತ್ರ ತಾಳಿ ಕಟ್ಟುವುದಾ?
ಶೂದ್ರರು ಅನ್ನುವಂತಹ ಕಾರಣಕ್ಕೆ ಆ ಒಂದು ತಾಳಿಯನ್ನ ಎಕ್ಸಾಮ್ ಹಾಲ್ನಿಂದ ತೆಗೆಸಿದ್ದಕ್ಕೆ ಯಾರು ಮಾತಾಡ್ಲಿಲ್ವಾ? ಅಥವಾ ಹಿಜಾಬ್ ವಿಚಾರ ಬಂದಾಗ ಓ ಅದು ಮುಸಲ್ಮಾನರಲ್ವಾ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಮಾತಾಡಿಲ್ವಾ? ಅಥವಾ ಧರ್ಮದ ಆಚರಣೆಯೇ ನಿಮಗೆ ಶ್ರೇಷ್ಠ ಆಗಿದ್ರೆ ಈ ಮೂರು ಪ್ರಕರಣಗಳಲ್ಲಿ ಒಂದೇ ರೀತಿಯಲ್ಲಿ ನೀವು ಪ್ರತಿಕ್ರಿಯೆಯನ್ನ ನೀಡಬೇಕಿತ್ತು ಎನ್ನುವಂತಹ ಒಂದು ನೆಟ್ಟಿಗರ ಪ್ರತಿಕ್ರಿಯೆಗೆ ಇಲ್ಲಿ ಕೆಲವೊಂದು ಪ್ರತಿಕ್ರಿಯೆಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮಾತಾಡಿದಂತಹ ಒಂದು ಪ್ರತಿಕ್ರಿಯೆ ಇದೆ ನೋಡಿ. ಜನಿವಾರ ತೆಗೆಸಿದವರ ವಿರುದ್ಧ ಶಿಸ್ತು ಕ್ರಮ ಖಚಿತ, ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಓಕೆ, ಸಿಇಟಿ ಪರೀಕ್ಷೆ ವೇಳೆ ಬೀದರ್, ಶಿವಮೊಗ್ಗ, ಸಾಗರ, ಧಾರವಾಡಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿದ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ. ಬೆಂಗಳೂರಿನಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸ್ತಾ ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಓಕೆ, ಅವರು ಮುಖ್ಯಮಂತ್ರಿಯಾಗಿ ಇಷ್ಟು ಮಾಡದಿದ್ರೆ ಹೇಗೆ ಜನಸಾಮಾನ್ಯರಿಗಾಗಿ ಅಲ್ವಾ? ಆವಾಗಲೂ ಕ್ವಶನ್ ಮೂಡುತ್ತೆ, ಇನ್ನಿತರ ಪ್ರಕರಣಗಳಲ್ಲಿ ಇದೇ ರೀತಿ ಪ್ರತಿಕ್ರಿಯೆ ನೀಡಿದ್ದೀರಾ ಎನ್ನುವುದು. ಇನ್ನು ಕೆ.ಎನ್. ರಾಜಣ್ಣ ಅವರು, ಸಹಕಾರ ಸಚಿವರು, ತಾಳಿ ತೆಗೆಸಿದಾಗ ವಿವಾದ ಯಾಕೆ ಮಾಡಲಿಲ್ಲ? ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ್ದು ದೊಡ್ಡ ವಿವಾದ ಆಗಿದೆ. ಆದರೆ ಈ ಹಿಂದೆ ತಾಳಿಯನ್ನ ತೆಗೆಸಿದಾಗ ಯಾಕೆ ತಪ್ಪು ಎನಿಸಲಿಲ್ಲ? ಯಾಕಂದ್ರೆ ಆಕೆ ಶೂದ್ರ ಹೆಣ್ಣು ಮಗಳು, ಅವರದ್ದು ತಾಳಿ ತೆಗೆಸಬಹುದು. ಆದರೆ ಬ್ರಾಹ್ಮಣರ ಜನಿವಾರ ತೆಗೆಸಿದ್ದು ದೊಡ್ಡ ಸಂಗತಿ. ಶೋಷಿತ ವರ್ಗದವರ ಮೇಲೆ ಯಾವುದೇ ದಬ್ಬಾಳಿಕೆ ಆದರೂ ರಾಜಕಾರಣಿಗಳು ಪ್ರಸ್ತಾಪನೆ ಮಾಡುವುದಿಲ್ಲ ಅಂತ ರಾಜಣ್ಣ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡ್ತಾರೆ. ಇನ್ನು BY Vijayendra ಅವರು, ಏನು ಬಿಜೆಪಿ ರಾಜ್ಯಾಧ್ಯಕ್ಷರು, ಸಿಎಂ ಈ ಒಂದು ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳಿ, ವಿದ್ಯಾರ್ಥಿಗಳ ಜನಿವಾರ ಕತ್ತರಿಸಿರುವ ಪ್ರಕರಣವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಂಭೀರವಾಗಿ ತೆಗೆದುಕೊಳ್ಬೇಕು. ಜನಿವಾರವನ್ನ ಕೇವಲ ಬ್ರಾಹ್ಮಣ ಸಮಾಜದವರಷ್ಟೇ ಹಾಕುವುದಿಲ್ಲ, ಬೇರೆ ಬೇರೆ ಧರ್ಮಗಳು ಪವಿತ್ರ ದಾರವನ್ನ ಧರಿಸುತ್ತಿದ್ದಾರೆ. ಈ ಎಲ್ಲ ಸಮುದಾಯಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಪ್ರತಿಕ್ರಿಯೆ ಬಂದಿದೆ. ಓಕೆ, ಹೌದು, ಬ್ರಾಹ್ಮಣರು ಮಾತ್ರ ಅಲ್ಲ, ಯಾಕಂತಂದ್ರೆ ನಾವು ಕಾಲೇಜು ಅಥವಾ ಹೈಸ್ಕೂಲ್ ಕಲಿತಾ ಇದ್ದಿರುವಂತಹ ಸಂದರ್ಭದಲ್ಲಿ ಬ್ರಾಹ್ಮಣರು ಆಮೇಲೆ ಇತರ ಸ್ವಲ್ಪ ಸಮುದಾಯದವರು ಕೂಡ ಈ ಒಂದು ಜನಿವಾರವನ್ನು ಧರಿಸ್ತಾ ಇದ್ರು. ಅವತ್ತು ಹಿಜಾಬ್ ಹಾಕಿದ್ರು ಪ್ರಾಬ್ಲಮ್ ಇರಲಿಲ್ಲ, ತಾಳಿ ಹಾಕಿದ್ರು ಪ್ರಾಬ್ಲಮ್ ಇರಲಿಲ್ಲ, ಅವತ್ತು ಏನು ಜನಿವಾರ ಹಾಕಿದ್ರು ಪ್ರಾಬ್ಲಮ್ ಇರಲಿಲ್ಲ, ನಾಮ ಹಾಕಿದ್ರು ಪ್ರಾಬ್ಲಮ್ ಇರಲಿಲ್ಲ. ಆದರೆ ಇವತ್ತು ಧರ್ಮವನ್ನ ರಾಜಕಾರಣದಲ್ಲಿ ಮಿಶ್ರಣ ಮಾಡಿದಂತಹ ಒಂದು ಪರಿಸ್ಥಿತಿ ನಾವು ಎದುರಿಸ್ತಾ ಇರಬೇಕಾದರೆ ಇವೆಲ್ಲವನ್ನ ನಾವು ಅನುಭವಿಸಲೇಬೇಕಾಗುತ್ತೆ. ಪ್ರಶ್ನೆನೂ ಇರುತ್ತೆ, ಉತ್ತರನೂ ಅವರಲ್ಲೇ ಇರುತ್ತೆ. ಆದರೆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇವರಲ್ಲಿ ಇರೋದಿಲ್ಲ.
ಓಕೆ, ಇನ್ನು ಸಿಇಟಿ ಜನಿವಾರ ಪ್ರಕರಣ ಶಾಶ್ವತ ಪರಿಹಾರಕ್ಕೆ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಓಕೆ, ಸರ್ಕಾರ ಸಮಿತಿಯನ್ನ ರಚಿಸಲಿಕ್ಕೆ ಮುಂದಾಗಿದೆ. ಈ ಸಂಬಂಧ ಪ್ರತ್ಯೇಕ ತಜ್ಞರ ಸಮಿತಿ ರಚಿಸಲು ನಿರ್ಧಾರ ಮಾಡಿದೆ. ಇಂತಹ ಘಟನೆ ಪುನರಾವರ್ತನೆ ಆಗದಿರಲು ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಈಗ ಸರ್ಕಾರ ಪ್ರತ್ಯೇಕ ತಜ್ಞರ ಸಮಿತಿ ರಚಿಸಲು ಕೂಡ ಉದ್ದೇಶ ಮಾಡಿದೆ. ಓಕೆ ಓಕೆ ಫೈನ್. ಇದು ಜನಸಾಮಾನ್ಯರಿಗೋಸ್ಕರ ಇಷ್ಟು ಮಾಡದಿದ್ರೆ ಹೇಗೆ? ರಾಜ್ಯ ಸರ್ಕಾರಗಳು ಮಾಡಲೇಬೇಕು. ಇನ್ನು DCM Shivakumar, DK Shivakumar ಅವರು ಧರ್ಮಸ್ಥಳದಲ್ಲಿದ್ದರು. ಓಕೆ, ಅಲ್ಲಿ ವೀರೇಂದ್ರ ಹೆಗ್ಗಡೆಯವರ ಸಾನ್ನಿಧ್ಯದಲ್ಲಿ DK Shivakumar ಅವರು ಒಂದು ಪ್ರತಿಕ್ರಿಯೆ ನೀಡ್ತಾರೆ.
ಜನಿವಾರ ಎಲ್ಲ ಶಿವಮೊಗ್ಗದಲ್ಲಿ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಅಲ್ವೋ. ಅವರು ಆಚರಣೆ ಮಾಡುವಂಥದ್ದು ಅವರ ಪದ್ಧತಿ. ಜನಿವಾರ ಹಾಕೊಳ್ಳಿ, ಲಿಂಗ ಕಟ್ಕೊಳ್ಳಿ, ತಾಲಿ ಕಟ್ಲಿ, ಏನೇ ಆಗ್ಲಿ ಅವ್ರ ಧರ್ಮ. ಆದ್ರೆ ಅವ್ರು ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಯಾವ ಸರ್ಕಾರ ಕೂಡ ಭಾಗಿಯಾಗಲಿಕ್ಕೆ ತಯಾರಿಲ್ಲ. ಯಾರೇ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿಕ್ಕೆ ಬದ್ಧವಾಗಿದ್ದೇವೆ. ಆ ಧರ್ಮವನ್ನ ಉಳಿಸ್ಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇದನ್ನ ನೇರವಾಗಿ ಶ್ರೀಗಳ ಪಾದಗಳ ಸನ್ನಿಧಿಯಲ್ಲಿ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಯಾರು ಆತಂಕ ಪಡೆಯೋದು ಬೇಕಾಗಿಲ್ಲ. ನಮ್ಮ ಸರ್ಕಾರ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ಅವರವರ ಧರ್ಮನ ರಕ್ಷಣೆ ಮಾಡುವಂತ ಕೆಲಸ ನಮ್ಮ ಸರ್ಕಾರ. ನಾನೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಸರ್ಕಾರದ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೇನೆ, ಧರ್ಮ ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ, ನಮ್ಮ ಸರ್ಕಾರದ ಕರ್ತವ್ಯ, ನಾವು ಅದನ್ನ ಮಾಡಿಯೇ ಮಾಡ್ತೇವೆ ಎನ್ನುವಂತಹ ಒಂದು ಬಹಳಷ್ಟು ಧೈರ್ಯ ತುಂಬುವಂತಹ ಮಾತನ್ನು ಹೇಳಿದ್ದಾರೆ. ಓಕೆ, ಇನ್ನು ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರಾದಂತಹ ಅಶೋಕ್ ಕುಮಾರ್ ರೈ ಅವರು ಒಂದು ಪಟ್ಟು ಹೆಜ್ಜೆ ಮುಂದೆ ಮುಂದೆ ಇಟ್ಟಿದ್ದಾರೆ. ಏನು ಹೇಳಿದ್ದಾರೆ ನೋಡಿ.
CET ಪರೀಕ್ಷೆ ಬರೆಯುವಾಗ ಒಬ್ಬ ಹುಡುಗನ ಏನು ಅವರು ಅವರ ಜನಿವಾರವನ್ನು ತೆಗಿಬೇಕು ಅನ್ನೋ ಒಂದು ಅಧಿಕಾರಿ ಹೇಳಿರುವಂಥದ್ದು ಇದೊಂದು ವಿವಾದಕ್ಕೆ ಇವತ್ತು ಕಾರಣ ಆಗಿದೆ. ನಾನು ಹೇಳ್ತಿರುವುದು ಇಷ್ಟೇ, ಈ ಜನಿವಾರವನ್ನು ಮುಟ್ಟುವ ಹಕ್ಕು ಯಾರಿಗೂ ಇಲ್ಲ. ಜನಿವಾರವನ್ನು ಮುಟ್ಟಿದ್ರೆ ಜಾಗ್ರತೆ. ಯಾವುದೇ ಅಧಿಕಾರಿಯ ಜನಿವಾರವನ್ನು ತೆಗೆಸುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ನಮ್ಮ ಸರ್ಕಾರ ಸುಮ್ಮನೆ ಇರುವುದಿಲ್ಲ. ಈ ರಾಜ್ಯದ, ಈ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಉಳಿಸುವಲ್ಲಿ ಆ ಸಮಾಜ ಕೂಡ ಬೆನ್ನ ಹಿಂದೆ ನಿಂತಿದೆ. ಆದ್ರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ತಗೊಳ್ತದೆ. ಇದನ್ನು ಯಾವುದೇ ಮುಟ್ಟುವಂಗಿಲ್ಲ. ಆ ಹುಡುಗನಿಗೆ ಯಾವುದೇ ಇನ್ನು ಮುಂದೆ ಎಕ್ಸಾಮ್ ಬರೆಯುವ ಯಾವ ಹುಡುಗರಿಗೂ ಯಾವ ಅಧಿಕಾರಿ ಕೂಡ ಈ ಕ್ರಮವನ್ನು ತೆಗೆಯುವಂಥದ್ದಿಲ್ಲ. ಅದಕ್ಕಾಗಿ ಸರ್ಕಾರ ನಿಮ್ಮ ಬೆನ್ನ ಹಿಂದೆ ನಿಲ್ತದೆ, ನಿಮ್ಮ ಪರವಾಗಿ ನಿಲ್ತದೆ. ಮುಟ್ಟಿದ್ರೆ ಜಾಗ್ರತೆ ಅನ್ನೋ ಈ ಮೂಲಕ ಖಡಕ್ ಅವರಿಗೆ ಸಂದೇಶವನ್ನು ಕಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಯಾವುದೇ ವಿಚಾರಕ್ಕೂ ಆ ಸಮಾಜದ ಜೊತೆ ನಮ್ಮ ಸರ್ಕಾರ ಇದೆ, ನಾವು ಇದೆ ಅನ್ನೋ ಮಾತನ್ನು ಈ ಮೂಲಕ ಹೇಳ್ತೇನೆ.
ಓಕೆ, ಅಶೋಕ್ ಕುಮಾರ್ ಅವರು ಜನಿವಾರದ ವಿಚಾರಕ್ಕೆ ಬಂದರೆ ಜಾಗೃತೆ, ಹುಷಾರ್ ಅಂತ ಅಧಿಕಾರಿಗಳಿಗೆ ಖಡಕ್ಕಾಗಿ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಅಶೋಕ್ ರೈ ವಿಚಾರದಲ್ಲಿ ಒಂದು ಏನು ಏನು ಹೇಳಲಿಕ್ಕಿಲ್ಲ. ಯಾಕಂತಂದ್ರೆ ಕಳೆದ ವರ್ಷ ಬೊಮ್ಮಾಯಿ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಏನು ಹಿಜಾಬ್ ವಿಚಾರ ಬಂತು. ಆ ಒಂದು ವಿಚಾರ ಬರುವಾಗ ಅಶೋಕ್ ಕುಮಾರ್ ರೈ ಅವರು ಇರಲಿಲ್ಲ. ಓಕೆ, ಅವರು ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇರ್ಪಡೆ ವಿಚಾರಗಳು, ಮಾತುಗಳು ಬರ್ತಾ ಇತ್ತು ಅಷ್ಟೇ. ಅವರು ಯಾವುದೇ ಪ್ರಕರಣಗಳಲ್ಲಿ ಪ್ರತಿಕ್ರಿಯೆಗಳನ್ನ ನೀಡ್ತಾ ಇರಲಿಲ್ಲ. ಸೊ ಆದ್ರಿಂದಾಗಿ ಹಿಜಾಬ್ ವಿಚಾರದಲ್ಲಿ ಅವರ ನಿಲುವು ಏನು ಅನ್ನೋದು ನಮಗೆ ಇನ್ನೂ ಅಸ್ಪಷ್ಟ. ಮುಂದಿನ ದಿನಗಳಲ್ಲಿ ಇಂತಹ ವಿಚಾರ ಬಂದಾಗ ಅವರ ಪ್ರತಿಕ್ರಿಯೆ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದರ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಮತ್ತೆ ನಾವು ಮಾತಾಡ್ಬೇಕು. ಯಾಕಂದ್ರೆ ಒಬ್ಬರ ವಿಚಾರಗಳು ಏನು ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದನ್ನ ನಾವು ಹೇಳಕ್ಕಾಗಲ್ಲ. ಎಲ್ಲ ರಾಜಕಾರಣಿಗಳು ಒಂದೇ ಅಳತೆಯಲ್ಲಿ ಒಂದೇ ತಟ್ಟಲ್ಲಿ ತೂಗುವುದು ನಾವು ಮಾಡಬಾರ್ದು. ಆದರೆ ಇದುವರೆಗೆ ಪ್ರತಿಕ್ರಿಯೆ ನೀಡಿದವರು ಮೊದಲು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ರು ಅನ್ನುವುದನ್ನು ಕೂಡ ನಾವಿಲ್ಲಿ ನೋಡ್ಬೇಕಾಗತ್ತೆ. ಹಿಜಾಬ್ ವಿಚಾರ, ತಾಳಿ ವಿಚಾರ, ಜನಿವಾರ ವಿಚಾರ, ಓಕೆ, ಇನ್ನೂ ಹಲವು ವಿಚಾರಗಳು ಬಂತು. ಒಂದು ಮುಸ್ಲಿಂ ಸಮುದಾಯವನ್ನ ಅತ್ಯಂತ ತೀಕ್ಷ್ಣವಾಗಿ, ರೂಕ್ಷವಾಗಿ ಅಟ್ಯಾಕ್ ಮಾಡಿದಂತಹ ಸಂದರ್ಭ ಕೂಡ ಇದೆ. ಹಿಜಾಬ್ ವಿಚಾರವನ್ನೇ ನಾವು ಮೊದಲೇ ತೆಗೆದುಕೊಳ್ಳುವುದಾದ್ರೆ, ಹಿಜಾಬ್ ವಿಚಾರದಲ್ಲಿ ಈ ಒಂದು ಸಮುದಾಯ ಪಟ್ಟಷ್ಟು ಕಷ್ಟ ಇನ್ಯಾವುದೇ ಸಮುದಾಯ ಪಟ್ಟಿರ್ಲಿಕ್ಕಿಲ್ಲ. ಅಷ್ಟು ಕಷ್ಟಗಳನ್ನ ಸಹಿಸಿ ಏನ್ ಮಾಡಿದೆ, ತಮ್ಮ ಮಕ್ಕಳನ್ನ ಶಾಲೆಗೆ ಕಲಿಸುವಂತಹ ಒಂದು ವ್ಯವಸ್ಥೆಗೆ ಬಂದಿದ್ದಾರೆ. ಅಂದ್ರೆ ಮುಸಲ್ಮಾನರು ಹಿಜಾಬನ್ನ ಹಾಕಿದ್ರೆ ಅದು ದೊಡ್ಡ ತಪ್ಪು ಅನ್ನುವಂತಹ ಒಂದು ರೀತಿಯಲ್ಲಿ ಏನು ಬಿಜೆಪಿ ಇರ್ಬೋದು ಅಥವಾ RSS ಇರ್ಬೋದು, ಅಂಗಸಂಸ್ಥೆಗಳಿರ್ಬೋದು, ಅಂದ್ರೆ ABVP ಇರ್ಬೋದು, ಬಹಳಷ್ಟು ಪ್ರತಿಭಟನೆಗಳನ್ನ ಶಾಲಾ ಮಟ್ಟದಲ್ಲಿ ಇರ್ಬೋದು ಅಥವಾ ಸಾರ್ವಜನಿಕವಾಗಿರ್ಬೋದು ಮಾಡಿದ್ದಾರೆ. ಓಕೆ, ಸರ್ಕಾರವನ್ನ ತಮ್ಮದೇ ಸರ್ಕಾರ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಇಷ್ಟೊಂದು ಪ್ರತಿಭಟನೆಗಳು ನಡೆಯಿತು, ಮಾಡಲೇಬಾರ್ದು. ಕೊನೆಯದಾಗಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ತೀರ್ಮಾನವೇ ತೀರ್ಪು ಕೂಡ ಅದೇ ರೀತಿಯಾಗಿತ್ತು. ಶಾಲಾ ಆವರಣದಲ್ಲಿ ಧಾರ್ಮಿಕ ಅಂದರೆ ಇಷ್ಟು ಇದು ಮುಸಲ್ಮಾನರಿಗೆ ಇದು ಅಷ್ಟೊಂದು ಅವಶ್ಯಕತೆ ಇರುವಂತಹ ಒಂದು ಎಂತ ಇದಲ್ಲ, ಅಂದ್ರೆ ಹಿಜಾಬ್ ಹಾಕ್ಲಿಲ್ಲ ಅಂದ್ರೂ ಆಗುತ್ತೆ. ಏನು ಉಳ್ಳಾಲದ ಶಾಸಕರು ಯಾರು, ನಮ್ಮ ಇವಾಗಿನ ಸ್ಪೀಕರ್ UT Khader ಅವರು ಹಿಜಾಬ್ ಬೇಕಿದ್ದವರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ ಹೇಳ್ತಾರೆ. ಅಂದ್ರೆ ಭಾರತದ ಸಿಸ್ಟಮ್ ಏನಿದೆ ಅದರಲ್ಲಿ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣ ಪಡೆಯಿರಿ, ಹಿಜಾಬ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳುವುದು ತಪ್ಪು ಅನ್ನುವಂತಹ ಒಂದು ರೀತಿಯಲ್ಲಿ ಕೂಡ ಅವರು ಪ್ರತಿಕ್ರಿಯೆಯನ್ನ ನೀಡಿದರು. ಇವಾಗ ಜನಿವಾರದ ವಿಚಾರ ಬಂದಾಗ ಯಾವ ರೀತಿಯಲ್ಲೆಲ್ಲ ಬೆಂಬಲ ಕೊಟ್ಟಿದ್ರು, ಅದೇ ರೀತಿಯಲ್ಲಿ ತಾಳಿ ವಿಚಾರ ಬಂದಾಗಲೂ ಬೆಂಬಲ ಕೊಟ್ಟಿರಲಿಲ್ಲ, ಹಿಜಾಬ್ ವಿಚಾರ ಬಂದಾಗಲೂ ಬೆಂಬಲ ಕೊಟ್ಟಿರಲಿಲ್ಲ. ಓಕೆ, ಇವೆಲ್ಲ ಪ್ರಕರಣಗಳನ್ನು ನೋಡುವಾಗ ಇದು ಯಾರದೋ ಒಂದು ಓಲೈಕೆ ಮಾಡುವ ಒಂದು ರೀತಿಯಲ್ಲಿ ನನಗಂತೂ ಅನಿಸ್ತಾ ಇದೆ. ಓಕೆ, ನನ್ನ ಒಪಿನಿಯನ್ ಒಂದೇ, ಜನಿವಾರನೂ ಹಾಕೊಂಡು ಹೋಗ್ಲಿ, ನಾಮನೂ ಹಾಕೊಂಡು ಹೋಗ್ಲಿ, ತಾಳಿನೂ ಕಟ್ಟಿಕೊಂಡು ಹೋಗ್ಲಿ, ಹಿಜಾಬು ಹಾಕೊಂಡು ಹೋಗ್ಲಿ. ಓಕೆ, ಧರ್ಮದ ಆಚರಣೆಗೆ ಯಾವುದೇ ತೊಡಕು ಶಿಕ್ಷಣ ಸಂಸ್ಥೆಗಳಿಗೆ ಇಲ್ಲ ಅಂತಿದ್ರೆ, ಬೇಕಿದ್ರೆ ಮುಸಲ್ಮಾನರು ಟೋಪಿಯು ಹಾಕೊಂಡು ಹೋಗ್ಲಿ, ಅವರವರ ಇಷ್ಟದ್ದು, ಯಾರು ಹಾಕೊಂಡು ಹೋಗೋದಿಲ್ಲ. ಬೇಕಿದ್ದವರು ಅಂದ್ರೆ ಈ ತರ ಏನು ಸಂದರ್ಭಗಳು ಕ್ರಿಯೇಟ್ ಆಗುವ ಕಾರಣದಲ್ಲಿ ಬೇಕಿದ್ರೆ ಹಾಕೊಂಡು ಹೋಗ್ಲಿ. ಅಲ್ಲವಾಗಿದ್ರೆ ಯಾವುದೂ ಬೇಡ. ಶಾಲಾ ಆವರಣದಲ್ಲಿ ಯಾವ ಸಂಸ್ಕಾರವೂ ಬೇಡ, ಯಾವ ತತ್ವಗಳು ಬೇಡ, ಯಾವ ಸಿದ್ಧಾಂತಗಳು ಬೇಡ, ಎಲ್ಲರೂ ಒಂದೇ, ಎಲ್ಲರೂ ಭಾರತೀಯರು, ಯಾವುದೇ ಆಚರಣೆಗಳು ಬೇಡ ಅನ್ನುವಂಥ ಒಂದು ಸಿಸ್ಟಮ್ ಬಂದಿದ್ರು ಒಳ್ಳೆಯದೇ. ಇದು ನನ್ನ ಅಭಿಪ್ರಾಯವನ್ನು ಮಾತ್ರ ನಾನು ಇಲ್ಲಿ ಹೇಳಿದೆ. ಯಾಕಂತಂದ್ರೆ ನಾವಿವತ್ತು ಮಾತಾಡಬೇಕು ಅಂದ್ರೆ ಹಲವು ವಿಚಾರಗಳು ಕಳೆದು ಹೋಗಿದೆ ನಮ್ಮಿಂದ. ಹಿಜಾಬ್ ವಿಚಾರ ಕಳೆದು ಹೋಯ್ತು, ತಾಳಿ ವಿಚಾರ ಕಳೆದು ಹೋಯ್ತು. ಓಕೆ, ಇವಾಗ ಪ್ರೆಸೆಂಟ್ ಜನಿವಾರ ವಿಚಾರ ಬರ್ತಾ ಇದೆ. ನಾವು ಅಳೆದು ತೂಗಿ ಮಾತನಾಡುವುದಾದ್ರೆ ಎಲ್ಲರಿಗೂ ನ್ಯಾಯ ಸಿಗುವಂತಹ ಒಂದು ಮಾತನ್ನ ನಾವಿಲ್ಲಿ ಮಾತಾಡಬೇಕಾಗುತ್ತೆ. ಅದನ್ನ ರಾಜಕಾರಣಿಗಳು ಕೂಡ ಅಷ್ಟೊಂದು ನಿಷ್ಠೆಯಿಂದ ನೋಡಿ ಆ ರೀತಿಯಲ್ಲಿ ಅಳೆದು ತೂಗಿ ಮಾತಾಡಿದ್ರೆ ನಮ್ಮ ರಾಜ್ಯವು ಸುಭಿಕ್ಷೆಯಿಂದ ಎಲ್ಲರೂ ಜನಸಾಮಾನ್ಯರು ಕೂಡ ಒಂದು ಉತ್ತಮ ರೀತಿಯಲ್ಲಿ ಜೀವನವನ್ನ ಇಲ್ಲಿ ಸಾಗಿಸಬಹುದು. ಅಲ್ಲದೆ ಕೆಲವೊಂದು ವಿಚಾರಗಳಲ್ಲಿ ಪರ ನಿಂತು ಕೆಲವೊಂದು ವಿಚಾರಗಳನ್ನ ವಿರೋಧ ಮಾಡಿ ಇಲ್ಲಿ ಶಾಂತಿಯ ಸಮಾಜವನ್ನ ಕಟ್ಟೋಕೆ ಸಾಧ್ಯ ಅಂತ ಕನಸಿನಲ್ಲಿ ಅನ್ಕೋಬೇಡಿ. ಇವತ್ತು ಜನಿವಾರಕ್ಕೆ ಎಷ್ಟೊಂದು ಸಪೋರ್ಟ್ ಸಿಗ್ತಾ ಇದೆ, ಅದೇ ರೀತಿಯಲ್ಲಿ ಆ ತಾಳಿ ವಿಚಾರದಲ್ಲೂ ಹಿಜಾಬ್ ವಿಚಾರದಲ್ಲೂ ನೀವು ಸಪೋರ್ಟ್ ಮಾಡಬೇಕಿತ್ತು, ಪ್ರತಿಕ್ರಿಯೆಗಳನ್ನ ನೀಡಬೇಕಿತ್ತು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.